ಒಮ್ಮೆ ಜೋರಾಗಿ ಮಳೆ ಬರ್ತಾ ಇದ್ದಂತಹ ಸಂದರ್ಭ, ಒಂದು ಡಿಪಾರ್ಟ್ಮೆಂಟಲ್ ಸ್ಟೋರ್ ಒಳಗಡೆ ಒಬ್ರು ಮಹಿಳೆ ಬರ್ತಾರೆ. ಆಗ ಅಲ್ಲಿರುವಂತಹ ಸೇಲ್ಸ್ ಮ್ಯಾನ್ ಆಕೆಯನ್ನ ಏನ್ ಬೇಕು ಅಂತ ಕೇಳ್ತಾನೆ. ಆಗ ಆಕೆ, ನಾನು ವಸ್ತುಗಳನ್ನ ಪರ್ಚೇಸ್ ಮಾಡೋದಕ್ಕಾಗಿ ಬಂದಿಲ್ಲ, ನಾನಿಲ್ಲಿ ಬಂದಿದ್ದು ಮಳೆಯಿಂದ ರಕ್ಷಣೆಯನ್ನ ಪಡ್ಕೊಳ್ಳೋದಕ್ಕೋಸ್ಕರ, ಮಳೆ ನಿಂತ ಮೇಲೆ ಹೋಗ್ತೀನಿ ಅಂತ ಹೇಳ್ತಾರೆ. ಆಗ ಆ ಹುಡುಗ ಆಯ್ತು ಅಂತ ಹೇಳಿ ನಗುಮುಖದಿಂದ ಆಕೆಯ ಜೊತೆ ಮಾತಾಡೋದಕ್ಕೆ ಶುರು ಮಾಡ್ತಾನೆ. ಆ ಶಾಪ್ ಅಲ್ಲಿ, ಡಿಪಾರ್ಟ್ಮೆಂಟಲ್ ಸ್ಟೋರ್ ಅಲ್ಲಿ ಇರುವಂತಹ ಪ್ರಾಡಕ್ಟ್ಗಳ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾನೆ. ಇದೆಷ್ಟೋ ವಿಷಯಗಳನ್ನ ಆಕೆ ಜೊತೆ ಹಂಚ್ಕೋತಾನೆ. ಆಕೆ ಪರ್ಚೇಸ್ ಮಾಡ್ತಾಳೋ ಬಿಡ್ತಾಳೋ ಗೊತ್ತಿಲ್ಲ, ಆಕೆಯಂತೂ ಸ್ಪಷ್ಟವಾಗಿ ಹೇಳಿದಾಳೆ, ನನಗಿಲ್ಲಿ ಖರೀದಿ ಮಾಡೋದಕ್ಕಂತ ಬಂದಿಲ್ಲ, ನಾನು ಮಳೆಯಲ್ಲಿ ರಕ್ಷಣೆ ಪಡೆಯೋದಕ್ಕೋಸ್ಕರನೇ ಬಂದಿದ್ದೀನಿ ಅಂತ. ಆದ್ರೂ ಆತ ತನ್ನ ವೃತ್ತಿ ಧರ್ಮವನ್ನ ಬಿಡದೆ ನಿಭಾಯಿಸ್ತಾನೆ. ಮಾಮೂಲಾಗಿ ಬೇರೆ ಕಸ್ಟಮರ್ ಬಂದಿದ್ರೆ ಏನೆಲ್ಲ ಮಾತಾಡ್ತಿದ್ರೋ ಅದೆಲ್ಲವನ್ನ ಆಕೆಯಲ್ಲಿ ಮಾತಾಡ್ತಾನೆ. ಸಾಮಾನ್ಯವಾಗಿ ಯಾರಾದ್ರೂ ಆ ಒಂದು ಮಾತನ್ನ ಕೇಳಿದ ತಕ್ಷಣ ಅಲ್ಲಿಂದ ಹೊರಟೋಗ್ಬಿಡ್ತಾ ಇದ್ರು. ಆದ್ರೆ ಆತ ತನ್ನ ಕೆಲಸವನ್ನ ಬಿಡದೆ ಮಾಡ್ತಿರ್ತಾನೆ. ಆಕೆಗೂ ಅವನ ಸ್ವಭಾವ ಇಷ್ಟ ಆಗತ್ತೆ. ಅವನು ಎಕ್ಸ್ಪ್ಲೈನ್ ಮಾಡುವಂತಹ ರೀತಿ, ಅವನಿಗಿದ್ದಂತಹ ನಾಲೆಜ್, ಹಾಗೆ ಆ ಒಂದು ಒಬ್ಬ ಕಸ್ಟಮರ್ಗೆ ಕೊಡಬೇಕಾದಂತಹ ಒಂದು ರೆಸ್ಪೆಕ್ಟ್ ಅನ್ನ ಯಾವ ರೀತಿ ಕೊಡ್ತಾ ಇದ್ದಾನೆ ನೋಡಿ, ಅದೆಲ್ಲವೂ ಆಕೆಗೆ ಇಷ್ಟ ಆಗಿ ಅವನ ನಂಬರ್ನ ತಗೊಳ್ತಾಳೆ. ಆಕೆ ಮಳೆ ನಿಂತ ಕೂಡಲೇ ಅಲ್ಲಿಂದ ತೆರಳ್ತಾಳೆ. ಇದಾಗಿ ಕೆಲವೇ ಕೆಲವು ತಿಂಗಳುಗಳಲ್ಲಿ ಅವನಿಗೊಂದು ಕಾಲ್ ಬರುತ್ತೆ ಆಕೆಯಿಂದ, ತನ್ನನ್ನ ಬಂದು ಭೇಟಿ ಮಾಡೋದಕ್ಕೆ ಹೇಳ್ತಾಳೆ. ಆಕೆ ಒಂದು ಹೆಸರಾಂತ ಕನ್ಸ್ಟ್ರಕ್ಷನ್ ಕಂಪನಿಯಲ್ಲಿ ಟಾಪ್ ಮೋಸ್ಟ್ ಪೊಸಿಷನ್ ಅಲ್ಲಿ ಇರ್ತಾಳೆ. ಹಾಗೆ ಅವಳ ಕೈ ಕೆಳಗೆ ಕೆಲಸ ಮಾಡೋದಕ್ಕೆ ಒಬ್ಬ ನಂಬಿಕೆಗೆ ಅರ್ಹನಾದಂತಹ ಮೇಲುಸ್ತುವಾರಿಯನ್ನ ನೋಡ್ಕೊಳ್ಳುವಂತಹ ಒಬ್ಬ ವ್ಯಕ್ತಿಗೋಸ್ಕರ ಹುಡುಕಾಟ ನಡೆಸ್ತಾ ಇದ್ದಾಗ ಆಕೆಗೆ ಇವನ ನೆನಪಾಗುತ್ತೆ. ಆ ದಿನ ಇವನ್ ಮಾತಾಡಿದಂತಹ ರೀತಿ, ಇವನಿಗಿದ್ದಂತಹ ನಾಲೆಜ್, ಅವನ ಕೆಲಸದ ಕಡೆಗಿದ್ದಂತಹ ಪ್ಯಾಷನ್, ಇದೆಲ್ಲವನ್ನ ಸೂಕ್ಷ್ಮವಾಗಿ ಗಮನಿಸಿದಾಳಲ್ಲ. ಬಹುಶಃ ಇಂಟರ್ವ್ಯೂ ತಗೊಳ್ಳೋದಕ್ಕೆ ಹೋದಾಗ್ಲೂ ಇಂತಹ ಕ್ಯಾಂಡಿಡೇಟ್ ಸಿಗ್ಲಿಕ್ಕಿಲ್ಲ, ಅಷ್ಟು ಪ್ರಾಮಾಣಿಕವಾಗಿ ಆತನ ಒಂದು ಪರೀಕ್ಷೆ ಅವಳ ಮುಂದೆ ಆಗಿತ್ತು. ಹಾಗಾಗಿ ಅವನು ಆ ಜವಾಬ್ದಾರಿಯನ್ನ ತಗೋತೀಯಾ ನೀನು ಅಂತ ಕೇಳಿದಾಗ ಖುಷಿಯಿಂದ ಒಪ್ಕೋತಾನೆ. ಅವನಿಗೆ ಡಿಪಾರ್ಟ್ಮೆಂಟಲ್ ಸ್ಟೋರ್ ಅಲ್ಲಿ ಒಬ್ಬ ಮಾಮೂಲಿ ಸೇಲ್ಸ್ ಮ್ಯಾನ್ ಆಗಿ ಬರ್ತಾ ಇದ್ದಂತಹ ಸ್ಯಾಲ್ರಿಗಿಂತ ಎಷ್ಟೋ ಪಟ್ಟು ಹೆಚ್ಚು ಸ್ಯಾಲ್ರಿ ಜೊತೆಗೆ ಅತ್ಯಂತ ದೊಡ್ಡ ಪೊಸಿಷನ್ ಅವನಿಗೆ ಸಿಕ್ಕಿದಂತಹ ಒಂದು ಉಡುಗೊರೆಯಾಗಿತ್ತು. ಇದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಅವನು ಅವಳ ಜೊತೆ ಮಾತಾಡಿದಂತಹ ಮಾತುಗಳು, ಆ ಮಾತಿನ ರೀತಿ, ಅವನಿಗೆ ತನ್ನ ಕೆಲಸದ ಬಗೆಗಿದ್ದ ಪ್ರೀತಿ ಎಲ್ಲವನ್ನ ಕೂಡ ಇಲ್ಲಿ ಆಕೆ ಗಮನಿಸಿದ್ರಿಂದ ಇದಾಯ್ತು. ಹಾಗೆ ನಾವು ಎಷ್ಟೋ ಸಲ ನಮ್ಮ ಕೆಲಸವನ್ನ ನೀಟಾಗಿ ಮಾಡಿಕೊಂಡು ಹೋದಾಗ ನಮಗೆ ಸಿಗ್ಬೇಕಾದಂತ ಅವಕಾಶಗಳು ತಂತಾನೆ ಸಿಗುತ್ತೆ ಅಲ್ವಾ? ಎಲ್ಲೂ ಕೂಡ ನಾವು ನಮ್ಮ ಕೆಲಸ ಮಾಡುವಂತಹ ವೈಖರಿಯಲ್ಲಿ ಒಂದಿಷ್ಟು ಬದಲಾವಣೆಗಳನ್ನ ಕೂಡ ಮಾಡ್ಕೊಳ್ಳೋದಕ್ಕೆ ಹೋಗ್ಬಾರ್ದಂತೆ. ಯಾವಾಗ್ಲೂ ಪ್ರಾಮಾಣಿಕತನದಿಂದಾನೇ ಕೆಲಸ ಮಾಡಬೇಕು. ಅದು ಯಾವ ಕಸ್ಟಮರೇ ಆಗಿರ್ಲಿ, ಒಂದನೆಯ ಕಸ್ಟಮರ್ ಆದ್ರೂ ಸರಿ, 100ನೆಯ ಕಸ್ಟಮರ್ಗಳಾದ್ರೂ ಸರಿ, ಗ್ರಾಹಕರು ಅಂತಂದ್ರೆ ದೇವರು ಅನ್ನುವಂತಹ ಒಂದು ಪಾಲಿಸಿ ಇಲ್ಲಿ ವರ್ಕ್ ಆಗುತ್ತೆ. ಅಷ್ಟೇ ಅಲ್ಲ, ಯಾವುದೇ ಉದ್ಯೋಗ ಆಗಿರಬಹುದು, ಪ್ರತಿ ದಿನದ ನಮ್ಮ ಕೆಲಸ, ನಮ್ಮ ಕರ್ತವ್ಯ ನಿಷ್ಠೆ ಅನ್ನೋದು ಸರಿಯಾಗಿದ್ರೆ ಒಂದಲ್ಲ ಒಂದು ದಿನ ನಾವು ತಲುಪುವಂತಹ ಜಾಗವನ್ನ ತಲುಪ್ತೀವಿ. ಅದು ಲೇಟ್ ಆಗ್ಬಹುದು, ಆದ್ರೆ ಒಂದಲ್ಲ ಒಂದು ದಿನ ನಾವು ಅಲ್ಲಿಗೆ ತಲುಪೋದಂತೂ ಗ್ಯಾರಂಟಿ. ಇದನ್ನ ನಾನ್ ಹೇಳ್ತಿರುವಂತ ಮಾತಲ್ಲ, ಎಷ್ಟೋ ಜನ ಈ ಮಾತನ್ನ ಹೇಳ್ತಾರೆ. ಸಾಮಾನ್ಯವಾಗಿ ಜೀವನದಲ್ಲಿ ನನಗೆ ಒಳ್ಳೆ ಅವಕಾಶಗಳೇ ಸಿಗ್ಲಿಲ್ಲ ಅಂತ ಹೇಳೋರನ್ನ ನಾವು ಕೇಳಿದೀವಿ, ಕಂಡಿದೀವಿ ಅಲ್ವಾ? ಆದ್ರೆ ಅವಕಾಶಗಳು ಹೇಗ್ ಬರ್ತವೆ ಜೀವನದಲ್ಲಿ ಅಂತ ಹೇಳೋದಕ್ಕಾಗೋದಿಲ್ಲ. ಈ ಹುಡುಗನಿಗೆ ಅವಕಾಶ ಅನ್ನೋದು ಈ ರೀತಿಯಾಗಿ ಬಂತು. ಅದೇ ರೀತಿ ಒಬ್ಬೊಬ್ಬರ ಜೀವನದಲ್ಲಿ ಅವಕಾಶಗಳು ಪದೇ ಪದೇ ಬರ್ತಾನೆ ಇರುತ್ತೆ. ಆದ್ರೆ ಅದನ್ನ ನಾವು ಎಷ್ಟರ ಮಟ್ಟಿಗೆ ಬಳಸ್ಕೋತಾ ಇದೀವಿ ಅನ್ನೋದು ಕೂಡ ಅಷ್ಟೇ ಮುಖ್ಯವಾಗುತ್ತೆ. ಕೊನೆಗೆ ನಾವು ಕಂಪ್ಲೇಂಟ್ ಮಾಡೋ ಹಾಗಿಲ್ಲ, ನನಗೆ ಒಳ್ಳೆ ಅವಕಾಶನೇ ಸಿಗ್ಲಿಲ್ಲ, ನನಗೆ ಅವಕಾಶ ಸಿಕ್ಕಿದ್ರೆ ನಾನು ಹಾಗಾಗ್ತಿದ್ದೆ, ಹೀಗಾಗ್ತಾ ಇದ್ದೆ, ನನಗೆ ಯಾರ ಸಪೋರ್ಟು ಸಿಗ್ಲಿಲ್ಲ. ತುಂಬಾ ಎತ್ತರಕ್ಕೆ ಬೆಳೆದಂತಹ ವ್ಯಕ್ತಿಗಳು ಮಾಡಿದ್ದಿಷ್ಟೇ, ಅವರ ಪ್ರತಿದಿನದ ಕೆಲಸವನ್ನ ಚಾಚೂ ತಪ್ಪದೆ ಶ್ರದ್ಧೆಯಿಂದ, ಡೆಡಿಕೇಶನ್ನಿಂದ, ಎಫರ್ಟ್ ಹಾಕಿ ಸಮಯವನ್ನ ವ್ಯರ್ಥ ಮಾಡದೆ ಮಾಡಿದ್ದು. ಅದೇ ಅವರನ್ನ ಅತ್ಯಂತ ಎತ್ತರದ ಸ್ಥಾನಕ್ಕೆ ತಗೊಂಡು ಹೋಗಿ ನಿಲ್ಲಿಸಿದೆ. ಒಂದು ಮಾತಿದೆ ಅಲ್ವಾ, ಆಳಾಗಿ ಇರಬಲ್ಲವರು ಮಾತ್ರ ಅರಸರಾಗಿ ಇರಬಲ್ಲರು, ಬದುಕಬಲ್ಲರು ಅಂತ. ಅದೇ ಸತ್ಯ. ಇಂದಿನ ಒಂದು ಎಜುಕೇಶನ್ ಸಿಸ್ಟಮ್ ಹೇಗಾಗಿದೆ ಅಂತಂದ್ರೆ, ನಾವು ಆ ಕೆಲಸ ಮಾಡೋದು ಸರಿಯಲ್ಲ, ಈ ಕೆಲಸ ಮಾಡೋದು ಸರಿಯಲ್ಲ ಅನ್ನುವಂತಹ ಒಂದು ಭೇದ ಭಾವವನ್ನ ಮನಸ್ಸಲ್ಲಿ ಇಟ್ಕೊಂಡು ಬದುಕ್ತಿದೀವಿ. ಆದ್ರೆ ಅದಕ್ಕಿಂತ ನಮಗೆ ಸಿಕ್ಕಿದಂತಹ ಒಂದು ಕೆಲಸವನ್ನ ತುಂಬಾ ಶ್ರದ್ಧೆಯಿಂದ ನಿಭಾಯಿಸಿದ್ರೆ ನಾವು ಎಲ್ಲಿಗೆ ಹೋಗ್ಬೇಕೋ ಅಲ್ಲಿ ಹೋಗಿ ರೀಚ್ ಆಗೋದಕ್ಕೆ ಸಾಧ್ಯ. ನನಗೆ ಇದೇ ಕೆಲಸ ಆಗ್ಬೇಕು, ಇದೇ ದಾರಿಯಲ್ಲಿ ಹೋಗ್ಬೇಕು, ಆ ಕೆಲಸ ತುಂಬಾ ಚಿಕ್ಕದು, ಸ್ಯಾಲ್ರಿ ಚಿಕ್ಕದು ಅಂತ ಹೇಳ್ತಾ ಇದ್ರೆ ಒಂದೆರಡು ವರ್ಷ ಹಾಗೇ ಕಳೆದು ಹೋಗ್ಬಿಡುತ್ತೆ. ಅದಕ್ಕಿಂತ ಆ 2 ವರ್ಷ ಕೆಲಸ ಮಾಡಿದ್ರೆ ಅಲ್ಲಾಗುವಂತ ಎಕ್ಸ್ಪೀರಿಯನ್ಸ್ನಿಂದ ಮೂರನೇ ವರ್ಷ ನಾವು ಅತ್ಯಂತ ದೊಡ್ಡ ಹುದ್ದೆಗೆ ಸೇರ್ಕೊಳ್ಳೋದಕ್ಕೆ ಸಾಧ್ಯ ಆಗುತ್ತೆ ಅಲ್ವಾ? ಹಾಗೆಯೇ ಇವತ್ತಿನ ಕಾಲದಲ್ಲಿ ಕಾಂಟ್ಯಾಕ್ಟ್ ಬಿಲ್ಡಿಂಗ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತಾರೆ. ವ್ಯಕ್ತಿಗಳ ಜೊತೆ ಸಂವಹನ ಮಾಡುವಂತಹ ಮಾತುಗಾರಿಕೆಯ ಕೌಶಲ್ಯ ಇದ್ರೆ ಮಾತ್ರ ಇದು ಸಾಧ್ಯ ಆಗುತ್ತೆ, ಎತ್ತರೆತ್ತರಕ್ಕೆ ಒಂದೊಂದೇ ಮೆಟ್ಟಿಲನ್ನ ಏರಿ ಹೋಗೋದಕ್ಕೆ. ಇದು ಇವತ್ತಿನ ಕತೆ. ಇಂತಹ ಒಂದಿಷ್ಟು ಕತೆಗಳ ಜೊತೆ ಮತ್ತೆ ಮತ್ತೆ ವಾಪಸ್ ಬರ್ತಾನೆ ಇರ್ತೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಸ್ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ, ಕಮೆಂಟ್ ಮಾಡೋದನ್ನ, ನಿಮ್ಮ ಮನಸ್ಸಿನ ಮಾತನ್ನ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಳ್ಳೋದನ್ನ ಮಿಸ್ ಮಾಡಬೇಡಿ. ಹಾಗೆ ನನ್ನ ಫೇಸ್ಬುಕ್ ಚಾನೆಲ್ ಇದೆ, RJ Nayana Shetty ಅಂತ. ಅಲ್ಲಿ ಹೋದ್ರೆ ಸಹ ನಿಮ್ಗೆ ಒಂದಿಷ್ಟು ವಿಡಿಯೋಸ್ ಸಿಗುತ್ತೆ. ಅಂಡ್ ಇಲ್ಲಿ ಯೂಟ್ಯೂಬ್ ಅಲ್ಲೂ ಕೂಡ ನಾನು ನಿಮ್ಗೆ ಸಿಗ್ತಾ ಇರ್ತೀನಿ ಹೀಗೆ. ನಮಸ್ಕಾರ.